ಅಷ್ಟು ಒಳ್ಳೆ ಬೇಸಿಗೆ, ಎಷ್ಟು ಚಂದ ಬಿಸಿಲಿತ್ತು. ನಾನು ಅಂದ್ಕೊಂಡಿದ್ದೆ ಹಬ್ಬ ಇನ್ನು ಮಳೆ ನಿಲ್ತದೆ ಅಂತ. ಇದು ಬೆಳಗ್ಗೆಯಿಂದ ಕಂಟಿನ್ಯೂಸ್ ಮಳೆ. ಮಳೆ ಬಂದರೆ ಎಂತ ಮಾಡೋದು ಗೈಸ್, ನೀವೇ ಹೇಳಿ. ಇಲ್ಲ, ನಾನು ನೋಡಿ, ನಾನು ಇದು ಹಾಕುವುದೇ ಇಲ್ಲ, ಇವತ್ತು ಹಾಕಿದ್ದೇನೆ. ಅಯ್ಯೋ ದೇವ್ರೆ. ಮತ್ತು ಇದೊಂದು ಟಾಪ್ ಉಂಟಲ್ಲ, ಇದು
ಇತ್ತು ಹದಿಮೂರು ಇತ್ತು, ಈಗ ಆಗಿದೆ ಐದು. ಹೋದ ಮೆಟ್ಟಿ ವಾಪಸ್ಸಿಲ್ಲ, ಬಂದ ಮೆಟ್ಟಿಲ್ಲ ಅಂತ.
ಅಪ್ಪ ಹೇಳೋದು, ನೀವಿಬ್ಬರು ಇದ್ದೀರಿ ಅಣ್ಣ, ರಸ್ಕ್ ಇರುವಷ್ಟು ದಿವಸ ಹಾಕ್ತೇನೆ ನಿಮಗೆ ಅಂತ. ಕರ್ಲಿ ಅಮ್ಮನ
ಪತ್ರೊಡೆ.
ಅವರೆಲ್ಲ ಇದು ಹೀಗೆ ಮಿಕ್ಸ್ ಮಾಡಿ ಇಡಬೇಕು. ಹೀಗೆ ಇಡ್ಲಿಯ ಮಡಕೆಯೊಳಗೆ ಇಟ್ಟು ಹಬೆಯಲ್ಲಿ ಬೇಯಿಸಬೇಕು. ಮತ್ತು ಇದನ್ನು Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಅಂತ ಗೊತ್ತು, ನಾನು ನಿನ್ನೆ ಚೆಂದ ಬಿಸಿಲಿತ್ತಲ್ಲ, ನಾನು ಹೇಳಿದ್ದೆ ನಿಮ್ಮ ಹತ್ರ ಒಳ್ಳೆ ಬಿಸಿಲುಂಟು ಇವತ್ತು ಬೆಳಗಿಂದ ಸಂಜೆ ತನಕ ಬಿಸಿಲಿತ್ತು ಅಂತ. ನಿನ್ನೆ ಸಂಜೆ ತನಕ ಸಹ, ರಾತ್ರಿ ತನಕ ಸಹ ಚಂದ ಒಳ್ಳೆ ಮಳೆ ಎಲ್ಲ ಎಂತ ಇರಲಿಲ್ಲ. ಇವತ್ತು ಬೆಳಗ್ಗೆ ಮಳೆ ಸ್ಟಾರ್ಟ್ ಆದುಂಟಲ್ಲ, ನಾನು ಬೆಳಗ್ಗೆ ಹಾಲು ಕೊಂಡು ಹೋಗುವಾಗ ಸ್ಟಾರ್ಟ್ ಆಗಿದೆ ಮಳೆ, ಇನ್ನೂ ತನಕ ನಿಲ್ಲಿಲ್ಲ. ಈಗ ಗಂಟೆ ಹತ್ತುವರೆ ಆಗ್ತಾ ಬಂತು, ಇನ್ನೂ ಸಹ ನಿಲ್ಲಿಲ್ಲ. ಎಂತ ಮಳೆ! ನಿನ್ನೆ ಅಷ್ಟು ಒಳ್ಳೆ ಬೇಸಿಗೆ, ಎಷ್ಟು ಚಂದ ಬಿಸಿಲಿತ್ತು. ನಾನು ಅಂದ್ಕೊಂಡಿದ್ದೆ ಹಬ್ಬ ಇನ್ನು ಮಳೆ ನಿಲ್ತದೆ ಅಂತ. ಇದು ಬೆಳಗ್ಗೆಯಿಂದ ಕಂಟಿನ್ಯೂಸ್ ಮಳೆ, ಈಗ ಒಂದು ಸ್ವಲ್ಪ ಲೈಟಾಗಿ ನಿಂತದ್ದು ಅಂತ ಹೇಳಿದರೆ ಇಲ್ಲಿ ತನಕ ಬರ್ತಾಯಿತ್ತು. ನಾನು ಇವಾಗ ದನಗಳಿಗೆ ಕುಡಿಲಿಕ್ಕೆ ಕೊಡಲಿಕ್ಕೆ ಬಂದದ್ದು. ಅವರು ನೋಡಿ ಕುಡಿತಾ ಇದ್ದಾರೆ. ಹ್ಮ್ ಎಂತ ಮಾಡುದು ಇಂಥ ಮಳೆಗೆ ಅಂತ ಗೊತ್ತಾಗುದಿಲ್ಲ. ಇವ್ರನ್ನು ಬಿಡ್ಲಿಕ್ಕಿಲ್ಲ, ಮಳೆ ಜೋರು ಉಂಟು ಅಂತಂದ್ರೆ ನೋಡಿ ಅಂತೆ ನೀರು. ನಿನ್ನೆ ಇಲ್ಲಿ ಎಂತ ನೀರು ಇರಲಿಲ್ಲ, ಎಲ್ಲ ಹಿಂಗಿ ಹೋಗಿತ್ತು. ಇವಾಗ ನೋಡಿ ಹೀಗೆ ಮಳೆ ಬಂದರೆ ಎಂತ ಮಾಡುದು ಗೈಸ್, ನೀವೇ ಹೇಳಿ. ಬಿಸಿಲಿತ್ತಲ್ಲ ನಿನ್ನೆ, ಹಾಗಾಗಿ ನಾನು ಇವತ್ತು ಕೆಲವರಿಗೆಲ್ಲ ಇನ್ವಿಟೇಷನ್ ಕೊಡ್ಲಿಕ್ಕೆ ಹೋಗುವ ಅಂತ ಇದ್ದೆ. ಆದರೂ ಕೂಡ ಇವತ್ತು ನಾನು ಹೋಗಲೇಬೇಕು, ಇಲ್ಲ ಅಂತ ಹೇಳಿದರೆ ಇನ್ವಿಟೇಷನ್ ಕೊಡೋದು ಲೇಟ್ ಆದರೆ ನನಗೆ ಮತ್ತೆ ಕಷ್ಟ ಆಗ್ತದೆ, ಅವ್ರಿಗೆ ಕೊಡೋದು ಬಾಕಿ ಆಯಿತು, ಇವ್ರಿಗೆ ಕೊಡೋದು ಬಾಕಿ ಆಯಿತು ಅಂತ. ಇವತ್ತು ಅಪ್ಪ, ನನ್ನ ಅಪ್ಪ ಒಂದು ಮೂವತ್ತು ವರ್ಷ ಒಬ್ಬರ ಮನೆಯಲ್ಲಿ ಕೆಲಸ ಮಾಡ್ತಾಯಿದ್ರು ಅಂತ ಹೇಳಿದ್ದೆಲ್ಲ, ನನಗೆ ಅಲ್ಲಿಂದ ತುಂಬ ಹೆಲ್ಪ್ ಎಲ್ಲ ಆಗ್ತದೆ, ನಮ್ಮ ಮನೆಗೆ ಸಹ ತುಂಬ ಹೆಲ್ಪ್ ಆಗ್ತದೆ ಅವರ ಕಡೆಯಿಂದ. ಹಾಗೆ ದೇವರಿಗೆ ಪೂಜೆ ಆದಮೇಲೆ ಮೊನ್ನೆ ಗಣೇಶ್ ಬಂದು ಸ್ವಲ್ಪ ಕಾಗದ ಕೊಂಡೋದ್ರು. ಈಗ ನಾನು ಫಸ್ಟ್ ಇದು ಅವ್ರಿಗೆ ಕೊಡ್ಲಿಕ್ಕೆ ಹೋಗ್ತಿದ್ದೇನೆ. ಇನ್ನು ಉಳಿದವರಿಗೆಲ್ಲ, ರಿಲೇಟಿವ್ಸ್ಗೆ, ಚಿಕ್ಕಪ್ಪನವರಿಗೆ, ಮಾವನವರಿಗೆ, ಅವರಿಗೆಲ್ಲ ಕೊಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಇನ್ನು ಕೆಲವು ಕಾಗದ ಎಲ್ಲ ಅಚ್ಚಕ್ಕ ಇದ್ದಾಳಲ್ಲ, ಅವಳು ಕೊಂಡೋಗ್ತಾಳೆ, ಅವಳು ಕೊಡ್ತಾಳೆ. ಮತ್ತು ಕೆಲವು ಚಿಕ್ಕಮ್ಮ ಕೊಂಡು ಹೋಗ್ಬೋದು, ಇನ್ನು ಕೆಲವು ಅಣ್ಣನವ್ರು ಕೊಂಡು ಹೋಗ್ಬೋದು. ಅಂದರೆ ಎಲ್ಲ ಕಡೆ ನಾನು ಹೋಗ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಕಡೆ ಅಪ್ಪನಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅಪ್ಪನಿಗಂತೂ ಎಲ್ಲಿ ಸಹ ಹೋಗ್ಲಿಕ್ಕೆ ಆಗೋದಿಲ್ಲ. ಅವರು ಹೋದರೆ ಹೆಲ್ತ್ ಇಶ್ಯೂಸ್ ಆಗ್ತದೆ, ಬಸ್ಸಿಗೆ ಕಾಯಬೇಕು, ಮಳೆ ಅಂತೆಲ್ಲ ಹೇಳಿ ನಾನೇ ಎಲ್ಲ ಹೋಗುವ ಕಡೆ ಎಲ್ಲ ನಾನೇ ಹೋಗಿ ಕೊಟ್ಟು ಬರೋದು. ಹಾಗೆ ಇನ್ನು ಕೆಲವರಿಗೆ ಫೋನಲ್ಲಿ ಕಳಿಸೋದು, ಫೋನ್ ಫೋನ್ ಮಾಡಿ ಹೇಳೋದು ಹೀಗೆ. ಮತ್ತು ಮಳೆ ಎಲ್ಲ ಹೇಗಾಗ್ತದೆ ಅಂತ ನೋಡುವ. ಕೆಲವರೆಲ್ಲ ಮೊನ್ನೆ ಹೇಳಿದ್ದಾರೆ, ಇನ್ನೂ ನಮಗೆ ಹೇಳಬೇಕು ಅಂತಿಲ್ಲ, ನಾವು ಬರ್ತೇವೆ ಎಂಗೇಜ್ಮೆಂಟ್ ದಿವಸನೇ ಹೇಳಿದುಂಟಲ್ಲ ಸಾಕು ಅಂತ. ಆದರೂ ಸಹ ಅವರಿಗೆಲ್ಲ ಕಾಲ್ ಮಾಡಿ ಮತ್ತು ಫೋನಲ್ಲಿ ಇನ್ವಿಟೇಷನ್ ಫೋಟೋ ಕಳಿಸುವಂತಿದ್ದೇನೆ. ಹಾಗೆ ಲೈಟಾಗಿ ಮಳೆ ಬರ್ತಾ ಉಂಟು. ನಾವು ಹೋಗಿ ದನಗಳನ್ನು ಬಿಟ್ಟು ಬಂದೆವು. ಅಪ್ಪ ಕರ್ಕೊಂಡೋಗು ಅಂತ ಹೇಳಿದ್ರು, ಹಾಗೆ ಕರ್ಕೊಂಡೋಗಿ ಬಿಟ್ಟು ಬಂದದ್ದು ಕೊಡೆ ಹಿಡ್ಕೊಂಡು. ಮಧ್ಯಾಹ್ನ ತನಕ ಅಷ್ಟೇ, ಮತ್ತೆ ಕರ್ಕೊಂಡು ಬರುದು ಬೇಗ. ಮಳೆ ಬಂದ್ರೆ ಹೇಗಿರ್ತದೆ ನೋಡಿ. ನಿನ್ನೆ ಚಂದ ಅಂದ್ರೆ ಚಂದ ಬಿಸಿಲಿತ್ತು.
ಅಲ್ಲೇ.
ಆಯ್ತು, ದನಗಳನ್ನೆಲ್ಲ ಹೊರಗೆ ಬಿಟ್ಟು ಮನೆ ಒಳಗಿದ್ದ ಕೆಲಸ ಎಲ್ಲ ಮಾಡಿ ಈಗ ನಾನು ಇನ್ವಿಟೇಷನ್ ಕೊಡ್ಲಿಕ್ಕೆ ಹೋಗುದು. ಮಳೆ ಲೈಟಾಗಿ ಬರ್ತಾ ಉಂಟು, ನಿಲ್ಲಿಲ್ಲ. ಆದರೆ ಬೆಳಗ್ಗೆಷ್ಟು ಜೋರು ಮಳೆ ಇಲ್ಲ. ನಾನು ನೋಡಿ, ನಾನಿದು ಹಾಕುದೇ ಇಲ್ಲ, ಇವತ್ತು ಹಾಕಿದ್ದೇನೆ. ಅಯ್ಯೋ ದೇವ್ರೆ. ಮತ್ತು ಇದೊಂದು ಟಾಪ್ ಉಂಟಲ್ಲ, ಇದು ಯಾವಾಗದಿಂದ ಹಾಕ್ತೇನೆ ಗೊತ್ತುಂಟ? ಟೂ ತೌಸಂಡ್ ಏಯ್ಟೀನ್ ಅಲ್ಲ, ಸೆವೆಂಟೀನಿಂದಲೇ ಉಂಟು. ಇವಾಗಲೂ ಸಮೇತ ಹಾಕ್ತೇನೆ. ನನಗಿಂತ ಎಕ್ಸ್ಟ್ರಾ ಸೈಜ್ ಇದು ಟಾಪ್ ಆವಾಗ ಸಿಕ್ಕಿದ್ದು ನನಗೆ, ಇವಾಗಲೂ ಕೂಡ ಹಾಕ್ತೇನೆ. ಇವಾಗ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲ, ಟ್ವೆಂಟಿ ಫೈವ್ಗೆ ಇದನ್ನು ಮುಗಿಸುವ ಅಂತ ಇದ್ದೇನೆ, ಇನ್ನು ಹಾಕಲಿಕ್ಕಿಲ್ಲ ಇದು. ಈಗ ಅಂದರೆ ಅರ್ಜೆಂಟ್ ಎಲ್ಲಿಯಾದರೂ ಹೋಗ್ಲಿಕ್ಕುಂಟು ನನಗೆ, ಬೇರೆ ಡ್ರೆಸ್ ಗಾಡ್ರೇಜಿಂದ ತೆಗೆದು ಹಾಕಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದರೆ ಇದಕ್ಕೊಂದು ಪ್ಯಾಂಟ್ ಸಿಕ್ಕಿಸ್ಕೊಳ್ಳೋದು, ಹೋಗೋದು. ಯಾಕಂದರೆ ಹೇಗೂ ರೈನ್ ಕೋಟ್ ಹಾಕ್ಕೊಳ್ಬೇಕು. ನಾನು ಇವಾಗ ಇನ್ವಿಟೇಷನ್ ಕೊಡ್ಲಿಕ್ಕೆ ಹೋಗ್ತಿದ್ದೇನೆ ಅಂತ ಹೇಳಿ ಹೀಗೆ ಟಾಪ್ ಹಾಕ್ಕೊಂಡು ಹೋಗ್ತಿದ್ದೇನೆ. ಇಲ್ಲ ಅಂತ ಹೇಳಿದರೆ ಟೀ ಶರ್ಟಲ್ಲೇ ಹೋಗ್ತಿದ್ದೆ. ಇವಾಗ ರೇಷನ್ ತರಲಿಕ್ಕೆ ಎಲ್ಲಾದರೂ ಹೋಗಲಿಕ್ಕೆ ಇದ್ದರೆ ಅಥವಾ ಶಾಪಿಗೆ ಹೋಗೋದಂತಿದ್ರೆ. ಹಾಗೆ ಹೋಗಿ ಬರುವ ಬನ್ನಿ.
ಅಲ್ಲೇ.
ಹೋಗಿ ಕೂಡ ಬಂದಾಯ್ತಾ. ಎಂಥ ಮಳೆ ಅಂತ ಹೇಳಿದರೆ ಅಲ್ಲಿ ಹೋಗಿ ಅವರನ್ನು ಇನ್ವೈಟ್ ಮಾಡಿ ಹೊರಡುವ ಅಂತ ಹೇಳಿದರೆ ಹೊರಡಲಿಕ್ಕೆ ಆಗಲಿಲ್ಲ, ಅಷ್ಟು ಜೋರು ಮಳೆ ಆಯಿತಾ. ಅವರು ಹೇಳಿದರು ಮಳೆ ಬಿಟ್ಟ ಮೇಲೆ ಹೋಗು, ಊಟ ಮಾಡಿ ಹೋಗು, ಊಟ ಮಾಡಿ ಹೋಗು ಅಂತ. ನಾನಿಲ್ಲಿ ಅಪ್ಪನನ್ನು ಬಿಟ್ಟು ಹೇಗೆ ಊಟ ಮಾಡೋದು? ಅವರು ನಾನು ಇಲ್ಲ ಅಂತ ಹೇಳಿದರೆ ಅಡಿಗೆ ರೂಮಿಗೆ ಸಮೇತ ಹೋಗುವುದಿಲ್ಲ, ಎಂತ ಉಂಟು ಎಂತ ಇಲ್ಲ ಅಂತ ನೋಡಲಿಕ್ಕೆ ಸಮೇತ ಹೋಗುವುದಿಲ್ಲ, ಸುಮ್ಮನೆ ಮಲಗಿರ್ತಾರೆ. ಅದಕ್ಕೆ ಮಳೆ ಇದ್ದರೂ ತೊಂದರೆ ಇಲ್ಲ ಅಂತ ಹೇಳಿ ಬಂದೆ. ಅವರು ಹೇಳಿದರು ಇಷ್ಟು ಮಳೆಯಲ್ಲಿ ಹೋಗಬೇಡ ಅಂತ. ಇಡೀ ಅಂಗಿ ಎಲ್ಲ ಒದ್ದೆ, ನನ್ನ ಟಾಪ್ ಇಡೀ ಒದ್ದೆ. ಆ ರೈನ್ ಕೋಟ್ ಎಂತ ಅಂತ ಗೊತ್ತಿಲ್ಲ, ಎರಡು ಲೇಯರ್ ಉಂಟು ಆ ರೈನ್ ಕೋಟಲ್ಲಿ, ವೇಸ್ಟ್ ಅದು. ಇಡೀ ಒದ್ದೆ ಆಗಿದ್ದೇನೆ ನಾನು. <laughs> ಎಂಥ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ. ಅವರನ್ನು ಇನ್ವೈಟ್ ಮಾಡಿ ಅವ್ರು ನನಗೆ ಬೆಳಗ್ಗೆ ತಿಂಡಿ ಮತ್ತು ಚಹಾ ಎಲ್ಲ ಕೊಟ್ಟರು, ಎಲ್ಲ ತಿಂದು ಅವರನ್ನೆಲ್ಲ ಇನ್ವೈಟ್ ಮಾಡಿ ಒಂದೇ ಮನೆಗೆ ಹೋದ್ದು. ಬರುವಾಗಲೇ ಹನ್ನೆರಡುವರೆ ಆಗಿದೆ. ಇನ್ನು ನಾನು ಮಧ್ಯಾಹ್ನಕ್ಕೆ ಅನ್ನ ಇಟ್ಟಾಗಬೇಕು, ಸಾಂಬಾರು ಉಂಟು.
ಕಾಣೆ ಅಂತ ಅದು ಸಹ ರಸ್ತೆಗಾಗ್ತದೆ.
ಕನ್ನಡ ಮನ
ಕನ್ನಡ ಇದು ಖಾಲಿಯಾಗಿ
ಹಾಂ, ಖಾಲಿ ಆಗುದೆ ಅಂತ ಅದು ರಸ್ಕ ಖಾಲಿ ಆಗಲಿಕ್ಕೆ
ಇತ್ತು, ಹದಿಮೂರು ಇತ್ತು, ಈಗ ಆಗಿದೆ ಐದು. ಹೋದ ಮೆಟ್ಟಿ ವಾಪಸ್ಸಿಲ್ಲ, ಬಂದ ಮೆಟ್ಟಿಲ್ಲ ಅಂತ. ಸಮುದ್ರ ಅಂತ ಅದ್ದಿ ಒಟ್ಟು ಈ ಜಾಂಚೆಗೆ ಬೊಗುಳಿ ಸಮುದ್ರ ಜಾವನ ಜಾವನ ಅಂತಾನೆ ಕುದುಕ ಅಕ್ಕೆ ಲಾಸ್ಟ್ ಹಸಿಗೆ ತೋ ಜಾವನ ಅಂತಾನೆ ಈಗ ದಿನ ಎಷ್ಟು ಬಿಟ್ಟಾನೆ.
ಹಾಂ.
ಆ ಹೋದ ಮೆಟ್ಟು ಉಂಟು, ಬಂದ ಮೆಟ್ಟಿಲ್ಲ. ಓ ಅಂತಾನೆ ದಾವಳಿಗೆ ಬರ್ತಾನೆ. ಕುದುಕ ಮಾಸ ನಾಯಿನಿಗೆ
ಚಹಾ ಕುಡಿತಿದ್ದೇವೆ. ಇವರಿಬ್ಬರಿದ್ದಾರೆ. ಚಹಾ ಕುಡಿಲಿಕ್ಕೆ ಅಂದರೆ ರಸ್ಕ್ ತಿನ್ನಲಿಕ್ಕೆ ಬರೋದು ಇವರಿಬ್ಬರು. ಜೂಲಿ ಬರೋದಿಲ್ಲ, ಜೂನಿ ಕೂಡ ಬರೋದಿಲ್ಲ, ತಪ್ಪಿ ಸಹ ಬರೋದಿಲ್ಲ. ಇವರಿಗೆ ಸಹ ಹಾಕಿ ಆಯಿತು ರಸ್ಕ್. ಎಷ್ಟು ಜನ ಇದ್ದರು ನನ್ನ ಬೆಕ್ಕುಗಳು, ಈಗ ಎರಡಕ್ಕೆ ಬಂದು ನಿಂತಿದೆ. ಅಂದರೆ ಇದ್ದಾರೆ ಅವರಿಬ್ಬರು, ಅವರು ಮೂವರಿದ್ದಾರೆ. ಒಲೆ ಹತ್ರ ಒಬ್ಳಿದ್ದಾಳೆ, ಬಾತ್ರೂಮ್ ಹತ್ರ ಒಬ್ಳಿದ್ದಾಳೆ, ಹಾಗೆ. ಅಂದರೆ ಚಳಿ ಅಲ್ಲ ಈಗ, ಅದಕ್ಕೆ ನನ್ನ ಅಪ್ಪ ಹೇಳೋದು ನೀವಿಬ್ಬರು ಇದ್ದೀರಿ ಅಣ್ಣ, ರಸ್ಕ್ ಇರುವಷ್ಟು ದಿವಸ ಹಾಕ್ತೇನೆ ನಿಮಗೆ ಅಂತ. ಚಹಾ ಕುಡ್ದಾಯಿತು. ನಾನು ತೋಟಕ್ಕೆ ಬಂದೆ ಹುಲ್ಲಿಗೆ. ನಾನು ಇದು ಬೆಳಗ್ಗೆ ವ್ಲಾಗ್ ಮಾಡೋಕೆ ಒಂದು ಡ್ರೆಸ್ ಇತ್ತು, ಆಮೇಲೆ ಒಂದು ಡ್ರೆಸ್ ಹಾಕ್ಕೊಂಡೆ, ಮಣ್ಣಾಯಿತು ಅಂತ. ಅದಕ್ಕೆ ಸೊಪ್ಪು ತಗೊಂಡು ಬರೋಲ್ಲಿ ಮಣ್ಣಾಯಿತು, ಮಣ್ಣು ಕೆಸರು ಎಲ್ಲ ಕೂಡ ಆಯಿತು. ಅದನ್ನು ತೆಗೆದು ಈಗ ಇದು ಹಾಕ್ಕೊಂಡಿದ್ದೇನೆ. ಮಳೆಗಾಲದಲ್ಲಿ ಎಷ್ಟು ಡ್ರೆಸ್ ಬೇಕಾಗ್ತದೆ ಗೊತ್ತುಂಟ ನನಗೆ. ಈಗ ಮಧ್ಯಾಹ್ನ ಮೇಲಿಂದ ಮಳೆ ಬಿಟ್ಟದಾಯ್ತಾ. ಮಧ್ಯಾಹ್ನ ತನಕ ಬಂದ ಮಳೆ ಈಗ ತನಕ ಬಂದಿದ್ದರೆ ಮೊನ್ನೆ ಎಷ್ಟು ನೀರು ಬಂದಿತ್ತು ಅಷ್ಟು ನೀರು ಬರ್ತಿತ್ತು. ಫುಲ್ಲು ನೀರು ಅಂತ ಹೇಳಿದರೆ ನೀರು. ನಾನು ಅಲ್ಲಿ ಒಂದು ಕಡೆ ಹೋಗಿದ್ದೆ ಅಲ್ಲ, ಬರುವಾಗ ಅಲ್ಲಿ ರಸ್ತೆ ಕಾಣುವುದಿಲ್ಲ, ಬರೀ ನೀರುಂಟು. ಅದು ಸುಯ್ ಅಂತ ಹಾರಿಸ್ಕೊಂಡು ಬರ್ತೇವಲ್ಲ ನೀರು, ಹಾಗೆ ನೀರು ಎರಡು ಕಡೆಯಿಂದ ಸಹ ಹಾರ್ತಿತ್ತು, ರಸ್ತೆಯಲ್ಲೆಲ್ಲ ನೀರೇ. ಈಗೊಂದು ಮಳೆ ಬಿಟ್ಟಿದೆ ಪುಣ್ಯಕ್ಕೆ. ನಾನು ಸ್ವಲ್ಪ ಹುಲ್ಲು ಮಾಡಿ ಹೋಗುವ ಬೇಗ ಮನೆಗೆ. ಹುಲ್ಲಾಯ್ತು ಒಂದು ಕಟ. ನಾವು ಹೊಳೆಗೆ ಹತ್ತಿರ ಹೋಗಿ ಬರುವ ಎಷ್ಟು ನೀರುಂಟು ಅಂತ. ಕರ್ಲಿ ಅಮ್ಮನ
ಪತ್ರಡವ್ರಲ್ಲಿ
ಪತ್ರೊಡೆ ಮಾಡಲಿಕ್ಕೆ ಅಪ್ಪ ಚೇವಿದು ಸೊಪ್ಪು ತೆಕೊಂಡು ಹೋಗ್ತಾ ಇದ್ದಾರೆ.
ನೀ ಎಂತ ಮಾಡುದು ಇಲ್ಲಿ? ಹಾಂ, ಎಂತ ಮಳೆ ಹನಿ ಬಿದ್ದು ನೋಡಿ ಇವಳ್ದು ಇದು ಹೇಗೆ ಆಗಿದೆ ಅಂತ. ರೋಮದಲ್ಲೆಲ್ಲ ನೀರುಂಟು, ಆದರೂ ಇಲ್ಲಿ ಬರಬೇಕು ಇವಳು ಈ ಕಾಡಿಗೆ. ಎಂತಕ್ಕೆ ಸೊಳ್ಳೆ ರಕ್ತ ಹೀರ್ಲಿಕ್ಕೆ ಬಂದದ್ದ? ಕಚ್ಚಿ ಕಚ್ಚಿ ಹೋಗ್ತುಂಟಲ್ಲಿ. ಆ ಮನೆಗೆ ಹೋಗು ಜೂನಮ್ಮ. ಇವಳಿ ನೋಡಿ, ನಾನು ಅಪ್ಪನೊಟ್ಟಿಗೆ ಅದೇ ಪತ್ರೊಡೆ ಎಲೆ ಕೊಯ್ಲಿಕ್ಕೆ ಹೋಗಿದ್ದೆ. ಈಚೆ ಬರುವಾಗ ರಸ್ತೆಯಲ್ಲಿ ಇವಳಿದ್ದಾಳೆ. ನನಗೆ ಇವರನ್ನು ಕಂಟ್ರೋಲ್ ಮಾಡಲಿಕ್ಕೆ ಬರೋದಿಲ್ಲ, ಅಂದರೆ ಹೋಗಬೇಡಿ ಅಂತ ಹೇಳಿ ಕೋಣೆಯಲ್ಲಿ ಕೂಡಿ ಹಾಕೋದು ಮತ್ತು ಕಟ್ಟಿ ಹಾಕೋದು. ಅವ್ರು ಹೋಗ್ತಾರೆ, ಎಂತಾದರೂ ಸಹ ಹೋಗ್ತಾರೆ. ಬೇಟೆ ಆಡಲಿಕ್ಕೆ ಹೋಗೋದು, ಹಕ್ಕಿ ಹಿಡಿಲಿಕ್ಕೆ, ಮತ್ತು ಎಂಥದ್ದು ಚಿಟ್ಟೆ ಹಿಡಿಲಿಕ್ಕೆ. ಹ್ಞೂ ಅಂತ ಸಿಕ್ಕುವಾಗ ಸಿಕ್ಕುವಾಗ ಕರ್ಕೊಂಡು ಬರೋದು. ಅದೇ ನಮ್ಮಲ್ಲಿ ಹೇಗೆ ಗೊತ್ತುಂಟ, ನವಿಲುಂಟಲ್ಲ, ಅದು ಬೆಕ್ಕನ್ನು ಸಾಯಿಸ್ತದಂತೆ, ಹೀಗೆ ಮೆಟ್ಟಿದರೆ ಸತ್ತೋಗ್ತದೆ ಅಂತ. ಆಲ್ಮೋಸ್ಟ್ ಎಲ್ಲರೂ ಕೂಡ ಹಾಗೆ ಹೇಳ್ತಾರೆ, ಹಾಗೆ ಕಾಣೆ ಅದ್ದಿರ್ಬೋದು ಅಂತ. ಹ್ಞೂ ಬೆಂಕಿ ಕಾದು ಕೂತಿದ್ದಾನೆ ಅಂದರೆ ನನ್ನ ಅಪ್ಪ ಹಲಸಿನ ಹಣ್ಣು ಕೊಚ್ತಾ ಇದ್ದಾರೆ ಅಂತ ಅರ್ಥ. ಎಲ್ಲರೂ ಹೇಳ್ತೀರಿ ಕಳಿಸ್ಕೊಡಿ ಅಂತ, ನಾನು ಹೇಗೆ ಕಳಿಸ್ಕೊಡೋದು? ನಂಗೆ ಐಡಿಯಾ ಇಲ್ಲ ಹೇಗೆ ಕಳಿಸ್ಕೊಡೋದು ಅಂತ. ನೀವು ಯಾರಾದರೂ ಮನೆಗೆ ಬಂದರೆ ಕೊಡ್ಬೋದು. ನಮ್ಮ ಮನೆಗೆ ಬರಬೇಕಂದ್ರೆ ಯಬ್ಬಾ, ಕಾಡಲ್ಲಿ ಬರುವಾಗಲೇ ಹೆದರಿಕೆ ಆಗ್ಬೋದು ನಿಮಗೆಲ್ಲ. ಮೊನ್ನೆ ಬಂದವ್ರ ಹತ್ರ ಎಲ್ಲ ರಿವ್ಯೂ ಕೇಳಿದ್ವಿ, ಅಬ್ಬೋ ಹೆದರಿಕೆ ಆಗ್ತದೆ, ನೀವು ಹೇಗೆ ಬರ್ತೀರಿ ಆ ರಸ್ತೆಯಲ್ಲಿ, ಒಂದು ಮನೆ ಇಲ್ಲ, ಒಂದು ಶಾಪ್ ಇಲ್ಲ, ಆ ರಸ್ತೆಯಲ್ಲಿ ಒಬ್ಬರೇ ಹೇಗೆ ಬರ್ತೀರಿ ಅಂತ ಕೇಳ್ತಾರೆ ಬಂದವರೆಲ್ಲ. ಇದು ಆಷಾಢದಲ್ಲಿ ಆಗುವ ಹಲಸಿನ ಹಣ್ಣು ಆಯಿತಾ. ಆಷಾಢದಲ್ಲಿ ಹಣ್ಣಾಗೋದು, ಲೇಟ್ ಹೂ ಹೋಗಿ ಲೇಟ್ ಕಾಯಿಯಾಗಿ ಇವಾಗ ಹಣ್ಣಾಗೋದು, ಅದಕ್ಕೆ ಆಟಿಯಲ್ಲಿ ಹಣ್ಣಾಗೋದು ಅಂತ ಹೇಳೋದು. ಮತ್ತು ಇದು ತುಂಬ ಸ್ವೀಟ್. ನಮ್ಮ ಮನೆಯಲ್ಲಿರುವ ಹಲಸಿನ ಹಣ್ಣಲ್ಲಿ ಬೆಸ್ಟ್ ಅಂತ ಹೇಳಿದರೆ ಇದು. ಇನ್ನೂ ಸಹ ಉಂಟು, ಈಗ ಆಟಿಯಲ್ಲಿ ಸಿಗುವುದು ಇದು. ಇವತ್ತು ನಮ್ಮ ಮನೆಯಲ್ಲಿ ಪತ್ರೊಡೆ ಅಂದರೆ ಈಗ ಸಂಜೆ ಮಾಡಿಟ್ಟು ಬೆಳಗ್ಗೆ ಅದನ್ನು ಸಾಂಬಾರಿಗೆ ಹಾಕಿ ಮಿಕ್ಸ್ ಮಾಡೋದು. ರಾತ್ರಿ ಮಾಡಿಡಲಿಕ್ಕೆ ಎಂತೆಲ್ಲ ಬೇಕಂದರೆ, ಹೀಗೆ ನಾನು ಎರಡು ಗ್ಲಾಸ್ ಅಕ್ಕಿ ಹಾಕಿಟ್ಟಿದ್ದೆ, ನೆನೆಸಿ ಆದಮೇಲೆ ಒಂದು ತ್ರೀ ಅವರ್ಸ್ ನೆನೆಸಿದೆ. ಆಮೇಲೆ ಇದಕ್ಕೆ ಇದು ಹುಡಿ ಉಂಟಲ್ಲ, ಹುಳಿ ಪೌಡರ್ ಆಯಿತಾ, ತುರಿಸಬಾರ್ದು, ಸಮ್ಟೈಮ್ಸ್ ತುರಿಸ್ತದೆ ಅನ್ನೋ ರೀಸನ್ಗೆ ಹಾಕೋದು. ಆಮೇಲೆ ಇದು ಲೆಕ್ಕ ಮಾಡಿ ಐದೇ ಮೆಣಸು ಹಾಕ್ಲಿಕ್ಕೆ ಹೇಳಿದಾರಪ್ಪ, ಹಾಗಾಗಿ ಅಷ್ಟೇ ಹಾಕ್ತಿದ್ದೇನೆ. ನಾನು ಪರ್ಫೆಕ್ಟ್ ಕುಕ್ಕಲ್ಲ, ನನ್ನಲ್ಲಿ ಅಪ್ಪ ಎಂತ ಹೇಳ್ತಾರೆ ಅಷ್ಟನ್ನೇ ಮಾಡೋದು ನಾನು. ಈ ಒಬ್ಬ ಕಿರ್ಚಿತಿದ್ದಾನೆ.
ಮಾದೇವ್ರೆ. ಹಾಯ್ ರಿಂಗು ಬಿಂಕು ಜೂ ಅಮ್ಮ. ಕಟ್ ಮಾಡಿದ ಸೊಪ್ಪುಂಟಲ್ಲ, ಅದನ್ನು ಈ ನಾನು ಕಡ್ದಿಟ್ಕೊಂಡಿದ್ದೇನಲ್ಲ, ಅಕ್ಕಿ ಮತ್ತು ಮೆಣಸು, ಹುಳಿ, ಉಪ್ಪು ಕೂಡ ಹಾಕ್ಕೊಳ್ಬೇಕು. ಮತ್ತು ಅದಕ್ಕೆ ಮಿಕ್ಸ್ ಮಾಡೋದು. ಇದನ್ನು ಮಿಕ್ಸ್ ಮಾಡಿ ಚೆಂದ ಮಿಕ್ಸು ಎರಡು ಕೂಡ ಮಿಕ್ಸ್ ಆಗಬೇಕು. ಹೀಗೆ ಮಿಕ್ಸ್ ಮಾಡಿ ಇಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ಬಾಡಿಸಿದ ಬಾಳೆ ಎಲೆ ಉಂಟಲ್ಲ, ಅದರಲ್ಲಿ ಮಡಚಿ ಇಡ್ಲಿ ಮಡಿಕೆಯಲ್ಲಿ ಇಟ್ಟು ಹಬೆಯಲ್ಲಿ ಬೇಯಿಸಬೇಕು. ಬಾಡಿಸಿದ ಬಾಳೆ ಎಲೆಯಲ್ಲಿ ಹೀಗೆ ಹರಡಿಸಿ ಎರಡು ಕಡೆಯಿಂದ ಮಡಚಿ ಹೀಗೆ ಇಡ್ಲಿಯ ಮಡಕೆಯೊಳಗೆ ಇಟ್ಟು ಹಬೆಯಲ್ಲಿ ಬೇಯಿಸಬೇಕು. ಮತ್ತು ಇದನ್ನು ಇವತ್ತು ತಿನ್ನಲಿಕ್ಕೆ ಆಗೋದಿಲ್ಲ, ನಾಳೆ ಬೆಳಿಗ್ಗೆ ಇದನ್ನು ಓಪನ್ ಮಾಡಿ ಕಟ್ ಮಾಡಿ ಮತ್ತು ಸಾಂಬಾರು ಥರ ಮಾಡಿ ಅದರಲ್ಲಿ ಬೇಯಿಸಲಿಕ್ಕುಂಟು. ಅದು ನಾಡಿದ್ದಿನ ವ್ಲಾಗಲ್ಲಿ, ಆಯಿತಾ?